ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಒಬ್ಬ ವ್ಯೂವರ್ಸು ಕಮೆಂಟ್ ಸೆಕ್ಷನಲ್ಲಿ ಕೇಳಿದರು, ಮೇಡಮ್ ನೀವು ಯಾವ ರೀತಿ ಟ್ರೇಸ್ ಮಾಡ್ಕೊಳ್ತೀರಾ ಮತ್ತು ಅದನ್ನು ಮತ್ತೆ ಬಟ್ಟೆ ಮೇಲೆ ಯಾವ ರೀತಿ ಅದನ್ನು ಟ್ರೇಸ್ ಮಾಡ್ತೀರಾ ಪ್ಲೀಸ್ ತೋರಿಸಿ ಅಂತ. ಅದಕ್ಕೋಸ್ಕರ ನಾನು ಮಿಷಿನ್ ಎಂಬ್ರಾಯ್ಡ್ರಿ ಮಾಡೋದಕ್ಕೋಸ್ಕರ ಯಾವ ರೀತಿ ನಾವು ಟ್ರೇಸಿಂಗ್ ಪೇಪರ್ ಮೇಲೆ ಯಾವ ರೀತಿ ಟ್ರೇಸ್ ಮಾಡ್ಕೋಬೇಕು ಒಂದು ಡಿಸೈನ್ನ, ಮತ್ತು ಅದನ್ನು ಕ್ಲಾತ್ ಮೇಲೆ ಯಾವ ರೀತಿ ಈ ಥರ ಡಿಸೈನ್ನ ಟ್ರೇಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಅದಕ್ಕಿಂತ ಮುಂಚೆ ಇದೇ ಮೊದಲು ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನಲ್ಲಿ ಕೇಳಿರೋರು ಏನಾದರೂ ಈ ವಿಡಿಯೋನ ನೋಡ್ತಿದ್ರೆ ಈ ವಿಡಿಯೋ ನೋಡಾದ್ಮೇಲೆ ನನಗೊಂದು ಕಮೆಂಟ್ಸ್ ಹಾಕಿ ಹೇಗೆ ಬಂದಿದೆ ಅಂತ. ಓಕೆ, ವಿಡಿಯೋ ಈಗ ಸ್ಟಾರ್ಟ್ ಮಾಡೋಣ. ಪ್ಲೇಸ್ಟೋರಿಗೆ ಹೋಗಿ ಅಲ್ಲಿ ಪಿಂಟ್ರೆಸ್ಟ್ ಅನ್ನೋದು ಒಂದು ಆ್ಯಪ್ ಇರುತ್ತೆ, ಈ ಥರ ಆ್ಯಪ್ ಇರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನನಗೆ ಈ ಡಿಸೈನ್ ಬೇಕು. ನಾನು ಇಲ್ಲಿ 3 ಡಾಟ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಡೌನ್ಲೋಡ್ ಇಮೇಜ್ ಅಂತ ಬರುತ್ತೆ, ಅಂದರೆ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಒಂದ್ಸರಿ ಗ್ಯಾಲ್ರಿಲಿ ಚೆಕ್ ಮಾಡ್ಕೊಳ್ಳಿ ಆಗಿದೆಯಾ ಇಲ್ಲ ಅಂತ. ಒಂದ್ಸರಿ ಗ್ಯಾಲ್ರಿಗೆ ಹೋಗಿ ಚೆಕ್ ಮಾಡ್ಕೊಂಡ್ರೆ ಅಲ್ಲಿ ಡೌನ್ಲೋಡ್ ಆಗಿದ್ದರೆ ಬರುತ್ತೆ ಫೋಟೋಸೆಲ್ಲ. ನೋಡಿ, ಇದು ಡೌನ್ಲೋಡ್ ಆಗಿದೆ. ಇದನ್ನು ಏನು ಮಾಡೋದು ಅಂದರೆ, ಇದನ್ನು ಹಿಂಗೆ ಎಡಿಟ್ ಮಾಡಿಬಿಟ್ಟು ಈ ರೀತಿ ಎಡಿಟ್ ಮಾಡಿ, ಅಂದರೆ ಸ್ಟ್ರೈಟಾಗಿ ಇದು ಮಾಡಿಕೊಂಡ್ರೆ ಈ ರೀತಿ ಸ್ಟ್ರೈಟ್ ಮಾಡಿಕೊಂಡು ಅದನ್ನು ಸೇವ್ ಮಾಡ್ಕೊಳ್ಳಿ. ಈ ರೀತಿ ಸೇವ್ ಮಾಡ್ಕೊಂಡಾದಮೇಲೆ ಈ ರೀತಿ ಬರುತ್ತೆ. ಇದನ್ನು ನೀವು ಸೈಬರ್ ಸೆಂಟ್ರಲ್ಲಿ ಹೋಗಿ ಈ ಫೋಟೋ ತೋರಿಸಿ ನಮಗೆ ಪ್ರಿಂಟ್ ತಕ್ಕೊಡಿ ಅಂದರೆ ತಕ್ಕೊಡ್ತಾರೆ. ಇದಾದಮೇಲೆ ನಾನು ಇನ್ನೊಂದು ಥರನೂ ಮಾಡ್ಬೋದು ಇದನ್ನು. ಯಾವ ರೀತಿ ಅಂದರೆ ಸ್ಕ್ರೀನ್ಶಾಟ್ ತೊಗೊಂಬಿಟ್ಟು ಈ ರೀತಿ ಝೂಮ್ ಮಾಡಿಕೊಂಡು ಒಂದು ನಿಮ್ಗೆ ಯಾವ ಸೈಜಿಗೆ ಬೇಕಾ ಆ ಸೈಜಿಗೆ ನೋಡ್ಕೊಂಡು ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ತೊಗೊಂಡಾದಮೇಲೆ ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ವಿಡ್ತು, ನೆಕ್ ವಿಡ್ತ್ ಬೇಕು ಅಂತ ನೋಡಿಕೊಂಡು ಸ್ಕ್ರೀನ್ಶಾಟ್ ಆದಮೇಲೆ ನೆಕ್ಸ್ಟ್ ನಾನು ತೋರಿಸ್ತೀನಿ ಇದನ್ನು ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದಂತ. ಎರಡು ರೀತಿಲೂ ಟ್ರೇಸ್ ಮಾಡ್ಕೋಬೋದು. ನಾನು ಅದನ್ನು ತೋರಿಸ್ತೀನಿ ಟ್ರೇಸ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ. ಸ್ಕ್ರೀನ್ಶಾಟ್ ತೊಗೊಂಡಿರ್ತೀವಲ್ಲ, ಆ ಫೋಟೋನ ಆನ್ ಮಾಡ್ಕೋಬೇಕು. ಅದಾದಮೇಲೆ ಈ ರೀತಿ ನಾನು ಟ್ರಾನ್ಸ್ಪರೆಂಟ್ ಇರೋದಂದರೆ ಟ್ರೇಸಿಂಗ್ ಪೇಪರ್ನ ಒಂದು ಪೀಸ್ ತೊಗೊಂಡಿದ್ದೀನಿ. ಇದನ್ನು ನಾನು ಜಾಸ್ತಿ ಇದೇ ರೀತಿಯೇ ಟ್ರೈ ಮಾಡೋದು.
ಇದರಲ್ಲಾದರೂ ಟ್ರೇಸ್ ಮಾಡ್ಕೋಬೋದು. ನಾನು ಆಗಲೇ ತೋರಿಸಿದ್ನಲ್ಲ, ಇಮೇಜ್ ಡೌನ್ಲೋಡ್ ಮಾಡ್ಕೊಂಡು ಈ ರೀತಿ ಡೌನ್ಲೋಡ್ ಮಾಡಿಕೊಂಡು ಪೂರ್ತಿ ಬಂದಿಲ್ಲ, ಪೂರ್ತಿ A4 ಶೀಟಲ್ಲಿ ಬರೋದಿಲ್ಲ. ಅದಕ್ಕೆ ನಾನು ಒಂದು ಸ್ವಲ್ಪ ಕಡಿಮೆನೆ ಒಂದು ಸೈಡಲ್ಲಿ ನೀಟಾಗಿ ಬರಲಿ ಅನ್ನೋ ಥರ ಪ್ರಿಂಟ್ ತೆಗೆಸ್ಕೊಂಡಿದ್ದೀನಿ. ಈ ಥರ ಯಾವುದೇ ಡಿಸೈನ್ ಆಗಲಿ ನೀವು ಸೈಬರ್ ಸೆಂಟ್ರಿಗೆ ಹೋದರೆ ಪ್ರಿಂಟ್ ತಕ್ಕೊಡ್ತಾರೆ. ಈ ಥರ ಪ್ರಿಂಟ್ ತಗೊಂಡಾದ್ಮೇಲೆ, ಈ ಪ್ರಿಂಟ್ ತಗೊಂಡ್ಮೇಲೂ ನಾವು ಈ ರೀತಿ ಟ್ರೇಸ್ ಮಾಡ್ಕೋಬೋದು. ಇಲ್ಲ ನಾವು ಚಿಕ್ಕ ನೆಕ್ಕು ಅಂದರೆ ಇದೇ ಆಗುತ್ತೆ ಅಂದರೆ ಇದ್ರ ಮೇಲೇ ನಾವು ಹಂಗೆ ಟ್ರೇಸ್ ಮಾಡ್ಕೋಬೋದು. ನಾನು ಆದಷ್ಟು ಈ ಥರನೇ ಮಾಡ್ಕೊಳ್ಳೋದು, ಈ ಥರ ಟ್ರೇಸ್ ಮಾಡಿಕೊಂಡು ಸಪ್ರೇಟಾಗಿ ಟ್ರೇಸ್ ಮಾಡ್ಕೊತೀನಿ. ಫೋನಲ್ಲಿ ಹೆಂಗೆ ಅಂದರೆ ನಿಮ್ಗೆ ಈಸಿ ಮೆಥಡು, ಪ್ರತಿಯೊಬ್ಬರಿಗೂ ಹೋಗಿ ಈ ಥರ ಪ್ರಿಂಟ್ ತೆಗೆಸ್ಕೊಂಡ್ಬಂದು ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಫೋನಲ್ಲೇ ಈ ಥರ ಮಾಡ್ಕೊಳ್ಳೋದು ಇನ್ನೂ ಈಸಿ ಮೆಥಡು. ನಾನು ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಲ್ಲ ಯಾವ ಸೈಜಿಗೆ ಬೇಕು ಅಂತ, ಅದ್ರ ಮೇಲೆ ಈ ಥರ ನೀಟಾಗಿ ಇಟ್ಕೊಂಡ್ಬಿಟ್ಟು ಒಂದು ಫ್ಲವರು ಇಲ್ಲೇನಿದೆಯೋ, ಇಲ್ಲೊಂದು ಫ್ಲವರ್ ಇದೆಯಲ್ಲ, ಇಷ್ಟೇ ಒಂದೇ ಒಂದು ಫ್ಲವರ್ನ ಟ್ರೇಸ್ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಈ ರೀತಿ ಇಟ್ಬಿಟ್ರೆ ಕಾಣಿಸುತ್ತೆ ಟ್ರಾನ್ಸ್ಪರೆಂಟಾಗಿ. ಅದರಲ್ಲಿ ಒಂದು ಪೆನ್ಸಿಲ್ ತೊಗೊಂಡ್ಬಿಟ್ಟು ಈ ರೀತಿ ನಾವೇನಿದೆಯೋ ಅದ್ರದ್ದು ಏನಿದೆಯೋ ಅದ್ರ ಮೇಲೆ ನೀಟಾಗಿ ಈ ರೀತಿ ಒಂದು ಪೆನ್ಸಿಲಲ್ಲೇ ಆಗಲಿ ಒಂದು ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ಈ ರೀತಿ ನೀಟಾಗಿ ನಿಧಾನಕ್ಕೆ ನೋಡಿಕೊಂಡು ನೀವು ಟ್ರೇಸ್ ಮಾಡ್ಕೊಳ್ಳಿ. ರಫಾಗಿ ಮಾಡಿಕೊಂಡ್ರು ಈ ರೀತಿ ನೋಡ್ಕೊಂಡು ರಫಾಗಿ ಮಾಡಿಕೊಂಡ್ರು ಆಯಿತು. ಆಮೇಲೆ ನಾವು ಒಂದು ಪೆನ್ನನ್ನು, ಇದು ಮಾರ್ಕರ್ ಪೆನ್ನು, ನಾನು ಜಾಸ್ತಿ ಟ್ರೇಸಿಂಗಿಗೆ ಇದೇ ಮಾರ್ಕರ್ ಪೆನ್ನೇ ಯೂಸ್ ಮಾಡೋದು. ಫೋನಲ್ಲಿ ಮಾಡಬೇಕಾದ್ರೂ ಅಷ್ಟೇ ಜಾಸ್ತಿ ಸ್ಪ್ರೆಡ್ ಆಗ್ದಂಗೆ ನೋಡಿಕೊಂಡು ಫೋನಲ್ಲಿ ಬರುತ್ತೆ. ಹಿಂಗೆ ನೀಟಾಗಿ ಮಾಡಿದ್ರೆ ಈ ರೀತಿ ಯಾವ ಥರ ಶೇಪ್ ಇದೆಯೋ, ನೀವು ಎಡ್ಜ್ನ ಎಷ್ಟು ಅಲ್ಲ ಸ್ಯಾಟಿನ್ ಸ್ಟಿಚ್ ಅಂದರೆ ಬಾರ್ಡ್ರ್ ಎಷ್ಟು ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡು. ಈ ರೀತಿ ಮಾಡ್ಕೊಂಡಾದಮೇಲೆ ಈ ರೀತಿ ನಾನು ಫಸ್ಟಿಗೆ ಒಂದು ಫ್ಲವರ್ನ ನಾನು ರೆಡಿ ಮಾಡ್ಕೊಳ್ತೀನಿ. ಆಮೇಲೆ ನೆಕ್ನ ಯಾವ ಈ ಥರ ಟ್ರೇಸಿಂಗ್ ಶೀಟಲ್ಲಿ ನೆಕ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಶೇಪಲ್ಲಿ ಬೇಕೋ ಆ ರೀತಿ ಶೇಪಲ್ಲಿ ನೆಕ್ನ ಮಾರ್ಕ್ ಮಾಡ್ಕೊಳ್ಳಿ. ನಾನು ಇದು ಬ್ಯಾಕ್ ಹುಕ್ ಆಗಿರೋದ್ರಿಂದ ಇದು ಪಾಟ್ ಶೇಪು ಮತ್ತು ಬ್ಯಾಕ್ ಹುಕ್ಕು ನನಗೆ ಕಸ್ಟಮರ್ ಹೇಳಿರೋದು ಅದೇ ರೀತಿ, ಅದಕ್ಕೋಸ್ಕರ ನಾನು ಈ ಶೇಪಲ್ಲಿ ನೆಕ್ನ ಟ್ರೇಸ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಈ ಥರ ನೆಕ್ ಟ್ರೇಸ್ ಆದಮೇಲೆ ಒಂದು ಸೈಡ್ ಮಾಡಿಕೊಂಡ್ರೆ ಸಾಕು, ಇನ್ನೊಂದು ಸೈಡ್ ಆಟೋಮೆಟಿಕ್ಕಾಗಿ ಅದು ಹಿಂಗೆ ಉಲ್ಟಾ ಮಾಡಿದಾಗ ಕಾಣಿಸುತ್ತೆ. ಆವಾಗ ಅದ್ರ ಮೇಲೇ ನೋಡಿ, ಅದ್ರ ಮೇಲೇ ಟ್ರೇಸ್ ಮಾಡ್ಕೋಬೋದು, ಪ್ರಾಬ್ಲಮ್ ಏನಿಲ್ಲ. ಒಂದು ಸೈಡ್ ಮಾಡಿಕೊಂಡ್ರೆ ಸಾಕು. ಈ ಥರ ಓಪನ್ ಮಾಡಿಕೊಂಡು ಇದು ಸೆಂಟ್ರು ಅದನ್ನು ನೋಡಿಕೊಂಡು ಈ ಥರ ಸೆಂಟ್ರು ನೋಡಿಕೊಂಡು ಅದನ್ನು ಅಲ್ಲಿಗೆ ಇದು ಮಾಡಿ. ಈ ಥರ ಕರೆಕ್ಟಾಗಿ ಸೆಂಟ್ರಿಗೆ ನೋಡಿಕೊಂಡು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನಮಗಿದು ಸೆಂಟ್ರು.
ರಾಜ್, ಏನಾಯ್ತು? ಯಾಕೆಲ್ರು ಹೀಗ್ ಕೂತಿದ್ದೀರಾ? ಬೆಳಗಾಗೋದಕ್ಕೆ ಜಾಸ್ತಿ ಹೊತ್ತಿಲ್ಲ, ಪೂಜೆಗೆಲ್ಲ ರೆಡಿ ಮಾಡ್ಬೇಕು.
ಈ ರೀತಿ ಅದ್ರ ಮೇಲೆ ನೀಟಾಗಿ ಮಾರ್ಕ್ ಮಾಡ್ಕೊತ ಹೋಗ್ಬೇಕು ನಿಧಾನಕ್ಕೆ.
ಹೂ ಬಂದಿದೆ ಅಲ್ವಾ? ಯಾಕಿನ್ನೂ ಡೆಕೋರೇಷನ್ ಆಗಿಲ್ಲ? ಪೂಜೆ ಸೆಟಪ್ ಎಲ್ಲ ಅದಕ್ಕೆ ನಿಲ್ಸಿದ್ದೀರಾ? ಯಾರಾದ್ರೂ ಮಾತಾಡಿ.
ಈ ರೀತಿ ಮಾರ್ಕ್ ಆದಮೇಲೆ ಇದು ಬೇಡ, ಇದು ಸೆಂಟ್ರಿಗೆ ಕ್ರಾಸ್ ಬರುತ್ತೆ, ಅದನ್ನು ನೋಡಿಕೊಂಡು ನೀಟಾಗಿ ಆಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು.
ಬ್ಯಾಟ್ರಿ ಖಾಲಿ ಆಗಿರೋ ಟಾರ್ಚ್ ತರ ಇದೆ ನನ್ ಟಿವಿ. ಬಂದೆ ಇರಿ.
ನೋಡಿ, ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಇದನ್ನು ಶೇಪು ನೀಟಾಗಿ ಈ ಥರ ಆದಮೇಲೆ ನೆಕ್ಸ್ಟ್ ಅದೇ ಫ್ಲವರ್ನ ನೋಡಿಕೊಂಡು ಈ ಎಡ್ಜ್ ನೋಡಿಕೊಂಡು ಯಾವ ರೀತಿ ಕೂರ್ಸೋಕ್ಕಾಗುತ್ತೆ ಅಂತ ನೋಡಿಕೊಂಡು ನೀಟಾಗಿ ಮತ್ತು ಅದೇ ಫ್ಲವರ್ನ ಅಲ್ಲಿಗೆ ನೀಟಾಗಿ ಅಡ್ಜಸ್ಟ್ ಮಾಡಬೇಕು. ಈ ರೀತಿ ನೀಟಾಗಿ ಅದಕ್ಕೆ ನೋಡ್ಕೊಂಬಿಟ್ಟು
ಈ ಕುಡ್ಕೊಂಡ್ರೆ ದುಡ್ಡು ಕೊಟ್ರೆ ಇನ್ನೇನಾಗುತ್ತೆ? ಕಳ್ಳನ್ ಕದಿಯೋದು ಈಸಿ ಆಗುತ್ತೆ, ಕದ್ರು.
ಮತ್ತು ಅದೇ ರೀತಿ ಮೇಲ್ಗಡೆ as it is trace ಮಾಡಿಕೊಂಡು ಹೋಗ್ಬೇಕು. ಇದು ಈಸಿ ಮೆಥಡು. ನಾವು ಪ್ರಿಂಟ್ ತೊಗೊಂಬಂದರೂ ಆಗುತ್ತೆ, ಅದು ಅಷ್ಟು ನೀಟಾಗಿ ಅಂದರೆ ಕೆಲವೊಬ್ಬರು ನೆಕ್ ವಿಡ್ತು ಚೇಂಜಸ್ ಇರುತ್ತಲ್ಲ, ನಾನು ಹಂಗಾಗಿ ಇದನ್ನೇ ಫಾಲೋ ಮಾಡ್ತೀನಿ ಜಾಸ್ತಿ. ಅಂದರೆ ನಾವು ಅಲ್ಲಿವರೆಗೂ ಸೈಬರ್ ಸೆಂಟ್ರ್ವರೆಗೂ ಹೋಗ್ಬಿಟ್ಟು ನಾವು ಅದನ್ನೆಲ್ಲ ಪ್ರಿಂಟ್ ತೆಗೆಸ್ಕೊಂಡು ಬಂದು ಮಾಡೋ ಅಷ್ಟೊತ್ತಿಗೆ ಅಂದರೆ ಸುಮ್ಮನೆ ಟೈಮ್ ವೇಸ್ಟು, ಕೆಲವೊಬ್ರಿಗೆ ಹೋಗೋಕ್ಕೂ ಟೈಮ್ ಆಗಲ್ವಲ್ಲ, ಅದಕ್ಕೋಸ್ಕರ ನಾನು ಇದನ್ನೇ ಜಾಸ್ತಿ ಫಾಲೋ ಮಾಡ್ತೀನಿ. ಇದೇ ಥರ ಮೂವ್ ಮಾಡ್ಕೊಂಡು ಮೂವ್ ಮಾಡಿಕೊಂಡು ಇದೇ ಥರ ಕಂಟಿನ್ಯೂ ಮಾಡ್ಕೊತ ಹೋಗಬೇಕು. ಸೇಮ್ ನೆಕ್ ಪೂರ್ತಿ ಇದೇ ಥರ ಅಡ್ಜಸ್ಟ್ ಮಾಡ್ಕೊತ ಈ ರೀತಿ ಮಾಡೋದ್ರಿಂದ ಪೂರ್ತಿ ಡಿಸೈನ್ ಒಂದೇ ಒಂದೇ ಫಿನಿಶಿಂಗ್ ಬರುತ್ತೆ. ನಾವು ಸುಮ್ಮನೆ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಅಷ್ಟೊಂದು ನೀಟಾಗಿ ಬರೋಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಡಿಸೈನು, ಆದರೂ ನಾನು ಮಿಷಿನ್ ಎಂಬ್ರಾಯ್ಡ್ರಿಗೋಸ್ಕರ ಈ ಥರ ಮಾಡಿಕೊಂಡ್ರೆ ಅಷ್ಟು ನೀಟ್ ಫಿನಿಶಿಂಗ್ ಬರುತ್ತೆ ಈ ಥರ ಟ್ರೇಸ್ ಮಾಡೋದ್ರಿಂದ. ಈ ರೀತಿ ಪೂರ್ತಿ ನೆಕ್ನ ಟ್ರೇಸ್ ಮಾಡ್ಕೋಬೇಕು. ನೋಡಿ, ನಾನು ಟ್ರೇಸ್ ಮಾಡ್ಕೊಂಡಿದ್ದೀನಲ್ಲ, ಆ ರೀತಿ ಟ್ರೇಸ್ ಮಾಡ್ಕೊಂಡಾದಮೇಲೆ ಬಟ್ಟೆ ಮೇಲೆ ಯಾವ ರೀತಿ ಇದನ್ನು ಮತ್ತೆ ಟ್ರೇಸ್ ಮಾಡೋದು ಅಂತ ಈಗ ತೋರಿಸ್ತೀನಿ. ಯಾವ ರೀತಿ ಟ್ರೇಸ್ ಮಾಡ್ಕೋಬೋದು, ಫುಲ್ ಈಸಿ ಮೆಥಡು.
ಬ್ಲೌಸ್ ಪೀಸ್ನ ಈ ರೀತಿ ನೀಟಾಗಿ ಎರಡು ಫೋಲ್ಡಲ್ಲಿ ಹಾಕೋಬೇಕು. ಒಂದೇ ಸರಿಗೆ ಎರಡು ಕಡೆನೂ ಬರುತ್ತೆ. ನಿಮಗೆ ಬೇಕು ಅಂದರೆ ಪೂರ್ತಿ ಟ್ರೇಸ್ ಮಾಡ್ಕೋಬೋದು. ನಾನು ಬ್ಯಾಕ್ ಹುಕ್ ಆಗಿರೋದ್ರಿಂದ ಒಂದೇ ಸೈಡಿಗೆ ಟ್ರೇಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದೇ ಸೈಡಿಗೆ ಟ್ರೇಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ಟ್ರೇಸ್ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಈ ಥರ ವೈಟು ಕಾರ್ಬನ್ ಶೀಟು ತಗೋಬೇಕು. ಇದ್ರ ಮೇಲೆ ಮಾರ್ಕ್ ಬೀಳಬೇಕಲ್ಲ ನಾವು ಟ್ರೇಸ್ ಮಾಡಿರೋದು, ಅದಕ್ಕೋಸ್ಕರ ವೈಟು ಕಾರ್ಬನ್ ಶೀಟ್ ತಗೋಬೇಕು. ನಾನು ಎರಡು ಪೀಸ್ನ ತೊಗೊಂಡಿದ್ದೀನಿ. ಕೆಳಗಡೆ ಒಂದು ಇಟ್ಬಿಡಿ. ಈ ರೀತಿ ಇಟ್ಕೊಂಡು ಇನ್ನೊಂದೇನು ಅಂದರೆ ಎರಡು ಸೈಡ್ ಅಂದರೆ ನಾನು ನೋಡಿ ಎರಡು ಸೈಡ್ ಇನ್ನೊಂದು ಶೀಟ್ನು ಮಾರ್ಕ್ ಮಾಡಿ ತೋರಿಸಿ ನಿಮ್ಗೆ ತೋರ್ಸೋಕ್ಕೋಸ್ಕರ ಇದನ್ನು ಮಾಡಿದ್ದೀನಿ. ಅಂದರೆ ಫುಲ್ ರೌಂಡ್ ಜಾಯಿಂಟಲ್ಲಿ ಬಂದರೆ ಈ ರೀತಿ ಎರಡು ಸೈಡ್ನ ಅಂದರೆ ನೀಟಾಗಿ ನೆಕ್ನ ಟ್ರೇಸ್ ಮಾಡ್ಕೋಬೋದು. ನನಗೆ ಒಂದು ಸೈಡೇ ಸಾಕು, ಯಾಕಂದರೆ ಬ್ಯಾಕ್ ಹುಕ್ ಬಂದಿರೋದ್ರಿಂದ ಒಂದು ಸೈಡೇ ನಾವು ಟ್ರೇಸ್ ಮಾಡಿಕೊಂಡ್ರೆ ನಡೆಯುತ್ತೆ. ಇದು ಫುಲ್ ನೆಕ್ಕು ಅಂದರೆ ಬ್ಯಾಕ್ ಹುಕ್ ಇಲ್ಲ, ಓಪನ್ ಇರಲ್ಲ ಅಲ್ವಾ, ಹಂಗಾಗಿ ಕಂಟಿನ್ಯೂ ಆಗೋಕ್ಕೋಸ್ಕರ ಇದು ಫುಲ್ ನೆಕ್ಕು. ನಾವು ಬ್ಯಾಕ್ ಓಪನ್ ಮಾಡಿದ್ರೆ ಈ ರೀತಿ ಹಾಫ್ ನೆಕ್ ಒಂದು ಬಿಡಿಸ್ಕೊಂಡ್ರೆ ಸಾಕು, ಎರಡು ಕಡೆನೂ ಟ್ರೇಸ್ ಮಾಡ್ಕೋಬೋದು. ಇದು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಬ್ಯಾಕ್ ಹುಕ್ ಅಲ್ವಾ, ಇಲ್ಲಿ ಹುಕ್ ಪಟ್ಟಿ ಹಚ್ಚೋಕ್ಕೋಸ್ಕರ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಲೆಂತು ಅದೆಲ್ಲ ವಿಡ್ತೆಲ್ಲ ಫಸ್ಟಿಗೆ ಒಂದ್ಸರಿ ಮಾರ್ಕ್ ಮಾಡ್ಕೊಂಬಿಡಿ, ನೀಟಾಗಿ ಬರುತ್ತೆ. ಅಂದರೆ ಹೆಂಗಂದ್ರೆ ಹಂಗೆ ಟ್ರೇಸ್ ಮಾಡ್ಕೊಂಡ್ರೆ ಮತ್ತೆ ಸ್ಟಿಚಿಂಗ್ ಟೈಮಲ್ಲಿ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ಮುಂಚೆನೆ. ಅದಾದಮೇಲೆ ನೀಟಾಗಿ ಇದೇನಿದೆಯೋ ಮಾರ್ಕು ಒಂದು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಬಿಟ್ಟು ಈ ಮಾರ್ಕ್ ಇದೆಯಲ್ಲ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ, ಈ ಮಾರ್ಕಿಗೆ ಕರೆಕ್ಟಾಗಿ ನಾವು ಬರೋ ರೀತಿ ಇಟ್ಕೊಂಡ್ಬಿಟ್ಟು ಸರಿಯಾಗಿ ಇಟ್ಕೊಂಡು ನೋಡಿ ಸೆಂಟ್ರು ಬರ್ತಾ ಇದೆಯಲ್ಲ ಅಂತ ನೋಡಿಕೊಂಡು ಈ ರೀತಿ ಇಟ್ಕೊಂಡಾದ್ಮೇಲೆ ಈ ಥರ ಗುಂಡು ಪಿನ್ ಹಾಕ್ಕೊಂಬಿಡಿ ಫಸ್ಟು ಈ ಎಡ್ಜಿಗೆ, ಜರ್ಗಾಡಬಾರ್ದು ಅಂತ, ಅಂದರೆ ಎಲ್ಲೂ ಜರ್ಗಾಡೋದಿಲ್ಲ ಈ ರೀತಿ ಹಾಕೋದ್ರಿಂದ. ನೋಡಿ ಈಗ ಎಲ್ಲೂ ಸ್ಪ್ರೆಡ್ ಆಗಲ್ಲ, ನೀಟಾಗಿ ಯಾವ ಥರ ಟ್ರೇಸ್ ಮಾಡಿದ್ರು ನೀಟಾಗಿ ಕೂರುತ್ತೆ. ಇದಾದ್ಮೇಲೆ ಈ ರೀತಿ ಓಪನ್ ಮಾಡಿಬಿಟ್ಟು ಉಲ್ಟಾ ಅಂದರೆ ಇದು ಕೆಳಗೆ ಬರಬೇಕು. ಇದೇನೇ ಪ್ಲೈನ್ ಇದೆ ನೋಡ್ರಿ, ಗೊತ್ತಾಗುತ್ತೆ ಆಗಲೇ ಪ್ರಿಂಟ್ ಬೀಳೋದು ಯಾವ ರೀತಿ ಯಾವ ಕಡೆ ಅಂತ, ಆ ಕಡೆ ಕೆಳಗೆ ಬರಬೇಕು. ನೀಟಾಗಿ ಈ ಥರ ನೋಡಿಕೊಂಡು ಈ ಥರ ಕರೆಕ್ಟಾಗಿದೆಯಲ್ಲ ಅಂತ ನೋಡ್ಕೊಂಡ್ಬಿಟ್ಟು ಅದಾದಮೇಲೆ ನಾನು ಅಂದರೆ ತುಂಬ ಶಾರ್ಪ್ ಇರೋದಲ್ಲ, ಸ್ವಲ್ಪ ನೋಡಿ ಈ ಥರ ಪೆನ್ಸಿಲ್ ತೊಗೊಂಡು, ಅಂದರೆ ಪೆನ್ನಲ್ಲಿ ಮಾರ್ಕ್ ಮಾಡಿದ್ರೆ ಇದು ಡಿಸೈನ್ ಎಲ್ಲ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಪೆನ್ಸಿಲಲ್ಲೇ ಟ್ರೇಸ್ ಮಾಡ್ತೀನಿ. ನೀಟಾಗಿ ಅದ್ರ ಮೇಲೇ ಇದು ಮಾಡ್ಕೊತ ಹೋಗ್ಬೇಕು. ನಿಧಾನಕ್ಕೆ ನೋಡ್ಕೊಂಬಿಟ್ಟು ಈ ರೀತಿ ಡ್ರಾ ಮಾಡ್ಕೊತ ಹೋಗಿ ಫುಲ್ ಕಂಪ್ಲೀಟ್ ಮಾಡಿಬಿಡ್ಬೇಕು. ಯಾಕಂದರೆ ನಮ್ಮ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊತ ಹೋದರೆ ಗ್ಯಾಪ್ ಆಗುತ್ತೆ, ಮತ್ತೆ ವರ್ಕ್ ಮಾಡೋ ಟೈಮಲ್ಲಿ ನಿಮಗೆ ಅಷ್ಟೊಂದು ನೀಟಾಗಿ ಫಿನಿಶಿಂಗ್ ಬರದೇ ಇರ್ಬೋದು. ಅದಕ್ಕೋಸ್ಕರ ನೀಟಾಗಿ ಈ ಥರ ನೋಡಿಕೊಂಡು ಎಲ್ಲಿ ಗ್ಯಾಪ್ ಬಿಡ್ದಂಗೆ ಕಂಟಿನ್ಯೂಸ್ ಆಗಿ ಒಂದು ಕಡೆಯಿಂದ ನೀಟಾಗಿ ಟ್ರೇಸ್ ಮಾಡ್ಕೊಳ್ಳಿ. ಇದು ಕಂಪ್ಲೀಟ್ ಆಯಿತು. ಇದಾದಮೇಲೆ ಈಗ ಫ್ಲವರ್ನ ಟ್ರೇಸ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ. ಅರ್ಜೆಂಟಲ್ಲಿ ಮಾಡಬೇಡಿ. ಬಿಗಿನರ್ಸು ಅಂದರೆ ಪ್ರಾಕ್ಟೀಸ್ ಇರೋರಿಗೆ ಸ್ವಲ್ಪ ಫಾಸ್ಟಾಗಿ ಬರುತ್ತೆ. ನನಗೆ ಪ್ರಾಕ್ಟೀಸ್ ಇರೋದ್ರಿಂದ ಫಾಸ್ಟಾಗಿ ಮಾಡ್ತಿದ್ದೀನಿ. ಎಲ್ಲ ಇದೇ ಥರನೇ ಮಾರ್ಕ್ ಮಾಡ್ಕೋಬೇಕು. ನೋಡ್ಕೊಳ್ಳಿ ಒಂದ್ಸರಿ ಅದ್ರ ಮಾರ್ಕ್ ಬೀಳ್ತಾ ಇದೆಯಾ ಇಲ್ಲ ಅಂತ ನೋಡಿ, ಎಷ್ಟು ನೀಟಾಗಿ ಮಾರ್ಕ್ ಬೀಳ್ತಿದೆ. ಈ ರೀತಿ ಪೂರ್ತಿ ಟ್ರೇಸ್ ಮಾಡ್ಕೊಂಡಾದ್ಮೇಲೆ ಯಾವ ರೀತಿ ಬಂದಿದೆ ಅಂತ ನೋಡೋಣ.
ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಬರುತ್ತೆ ಮತ್ತು ಮೆಜರ್ಮೆಂಟಿಗೆ ಸರಿಯಾಗಿ ಬರುತ್ತೆ. ನಾವು ಹೆಂಗಂದ್ರೆ ಹಂಗೆ ಮಾಡ್ಕೊಂಡ್ರೆ ಅಷ್ಟು ನೀಟ್ ಫಿನಿಶಿಂಗ್ ಬರಲ್ಲ. ನಾನು ಯಾವಾಗಲೇ ಆಗಲಿ ಇದೇ ರೀತಿ ಟ್ರೇಸ್ ಮಾಡ್ಕೊಳ್ತೀನಿ ಎರಡು ಸೈಡು. ಸೊ ಏನು ಅಂದರೆ ನಾವು ಈ ರೀತಿ ಇದು ಮಾಡ್ಕೊಳೋದ್ರಿಂದ ನಾವು ಎರಡು ಸೈಡು ಒಂದೇ ಸರಿನೇ ಟ್ರೇಸ್ ಮಾಡ್ಕೋಬೋದು. ಅಂದರೆ ಅದಕ್ಕೋಸ್ಕರ ನೋಡಿ ಎರಡು ಸೈಡು ಒಂದೇ ಸರಿ ನಾವು ಟ್ರೇಸ್ ಮಾಡ್ಕೋಬೋದು. ಈ ರೀತಿ ಈ ಮೆಥಡ್ ಯೂಸ್ ಮಾಡೋದ್ರಿಂದ ತುಂಬ ಈಸಿಯಾಗಿ ಟ್ರೇಸಿಂಗು ಆಗುತ್ತೆ ಮತ್ತು ನೀವು ವರ್ಕ್ ಮಾಡೋ ಟೈಮಲ್ಲಿ ನೀಟಾಗಿ ವರ್ಕು ಬರುತ್ತೆ. ಇದನ್ನು ನೀವು ಫಾಲೋ ಮಾಡಿದ್ರೆ, ನೀವು ಇದೇ ಥರ ಫಾಲೋ ಮಾಡಿ. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ. ಪೂರ್ತಿ ಈ ರೀತಿ. ಇನ್ನೊಂದು ಇದನ್ನು ವರ್ಕ್ ಮಾಡೋದನ್ನು ವಿಡಿಯೋ ಹಾಕ್ತೀನಿ, ಯಾವ ರೀತಿ ವರ್ಕ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ, ಇದ್ರ ವರ್ಕ್ ಯಾವ ರೀತಿ ಬರುತ್ತೆ ಅಂತ. Okay, thank you. So ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.